ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಯಾರಿಗೆ ಅತಿ ಹೆಚ್ಚು ಓಟ್ ಬಂದಿದೆ, ಹಾಗೆ ಈ ಒಂದು ಟ್ರೋಫಿಯನ್ನು ಗೆಲ್ಲುವಂತಹ ಸಾಧ್ಯತೆ ಯಾವೆಲ್ಲ ಸ್ಪರ್ಧೆಗೆ ಇದೆ ಅನ್ನೋದನ್ನು ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಮೊದಲಿಗೆ Thukali santhosh ಅವರು ಇಪ್ಪತ್ತಾರು ಲಕ್ಷ ವೋಟ್ಗಳನ್ನು ಪಡೆದುಕೊಂಡು ಬಾಟಮ್ನಲ್ಲಿದ್ದಾರೆ. ಇವ್ರನ್ನ ಹೊರತುಪಡಿಸಿದ್ರೆ vinay gowda ಅವರು ಎಪ್ಪತ್ತ ನಾಲ್ಕು ಲಕ್ಷ ವೋಟ್ಗಳನ್ನು ಪಡೆದುಕೊಂಡು ಲೀಡಿಂಗ್ನಲ್ಲಿದ್ದಾರೆ. ಅತಿ ಹೆಚ್ಚು ವೋಟ್ಗಳನ್ನು ಪಡೆದುಕೊಂಡಿರುವ ಸ್ಪರ್ಧಿಗಳನ್ನು ಕೂಡ ಹೇಳ್ತೀನಿ. Thukali santhosh ಅವರು ಡೇ ಒನ್ನಿಂದನೂ ಕೂಡ drone prathap ಅವರ ಕಾಲು ಎಳೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾನೆ ಇದ್ರು, ಅಲ್ಲಿ ಎಡವಿದ್ರು. ಅದಾದ ಬಳಿಕ ಸಮ್ವೇರ್ ಅವರು ಎಲ್ಲೋ ಒಂದು ಕಡೆ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಸಮಯವನ್ನು ವೇಸ್ಟ್ ಮಾಡಿದ್ರು ಅಂತ ಅನ್ಸುತ್ತೆ. ಹಾಗಾಗಿ ಅವರಿಗೆ ಬರೋಬ್ಬರಿ ಇಪ್ಪತ್ತಾರು ಲಕ್ಷ ವೋಟ್ ಸಿಕ್ಕಿದೆ Thukali santhosh ಅವರಿಗೆ. ಇನ್ನು ಬಿಗ್ ಬಾಸ್ ಮನೇಲಿ ಅಗ್ರೆಷನ್ ಆಗಿ ಆಡಿ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಟಾರ್ಚರನ್ನು ಕೊಟ್ಟಿದ್ರು. ಹಾಗೆ ಜನರಿಗೆ ಅವರು ಇಷ್ಟ ಕೂಡ ಆಗಿದ್ರು. ಸೊ ಅವರಿಗೆ ಎಪ್ಪತ್ನಾಲ್ಕು ಲಕ್ಷ ವೋಟ್ಗಳನ್ನು ಪಡೆದುಕೊಂಡಿದ್ದಾರೆ. ಅವ್ರು ಯಾರು ಇಲ್ಲ ವೀಕ್ಷಕರೇ, vinay gowda ಅವರು. ಈಗ ಬಿಗ್ ಬಾಸ್ ಮನೇಲಿ ಅವರು ಕೂಡ ಈ ಒಂದು ಟ್ರೋಫಿಯನ್ನು ಪಡೆಯೋದಕ್ಕೆ ಮುಂಚೂಣಿಯಲ್ಲಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ತೊಂಬತ್ತ ಎಂಟು ಲಕ್ಷ ವೋಟ್ಗಳನ್ನು ಪಡೆದುಕೊಂಡು ಇಡೀ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳನ್ನು ಎದುರಾಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಸರ್ವೈವ್ ಆಗಿರುವಂಥ ಸ್ಪರ್ಧಿ ಅಂತಂದರೆ ಅದು Sangeetha ಅವರು. Sangeetha ಅವರಿಗೆ ತೊಂಬತ್ತ ಎಂಟು ಲಕ್ಷ ವೋಟ್ಗಳು ಸಿಕ್ಕಿದೆ. ಬರೋಬ್ಬರಿ ತೊಂಬತ್ತೆಂಟು ಲಕ್ಷ ವೋಟ್ಗಳನ್ನು ಪಡೆದುಕೊಂಡು ಟ್ರೋಫಿಯನ್ನ ಗೆಲ್ಲುವಲ್ಲಿ Sangeetha ಅವರು ಕೂಡ ಮುಂಚೂಣಿಯಲ್ಲಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಅಂತ ಬಂದರೆ ಕಿಂಗು, ಟಾಸ್ಕಿನ ಕಿಂಗ್ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. ಹಾಗೆ ಎಲ್ಲ ಸ್ಪರ್ಧಿಗಳನ್ನು ನಗಿಸ್ತಾರೆ, ಬೇಜಾರಾದಾಗ ಅವರಿಗೆ ಸಮಾಧಾನವನ್ನು ಮಾಡ್ತಾರೆ. ಒಂದು ಫ್ರೆಂಡ್ಶಿಪ್ಗೆ ಮತ್ತೊಂದು ಹೆಸರೇ ಆಗಿರುವಂತಹ karthik ಅವರು. ಇವರಿಗೆ ಬರೋಬ್ಬರಿ ಒಂದು ಕೋಟಿ ನಾಲ್ಕು ಲಕ್ಷ ಓಟ್ಗಳು ಪಡೆದುಕೊಂಡು ಟ್ರೋಫಿಯನ್ನು ಗೆಲ್ಲುವಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನು ಹಳ್ಳಿಕಾರ್ ಒಡೆಯ ಅಂತ ಹೇಳ್ತಾ ಇರುವಂತಹ Varthuru Santhosh ಅವರಿಗೆ ಬರೋಬ್ಬರಿ ಒಂದು ಕೋಟಿ ಹದಿನೆಂಟು ಲಕ್ಷ ಓಟ್ಗಳನ್ನು Varthuru Santhosh ಅವರು ಪಡೆದುಕೊಂಡು ಮುಂಚೂಣಿಯಲ್ಲಿದ್ದಾರೆ. ಇವರು ಕೂಡ ಈ ಒಂದು ಟ್ರೋಫಿಯನ್ನು ಗೆಲ್ಲುವ ಸರತಿ ಸಾಲಿನಲ್ಲಿದ್ದಾರೆ. Varthuru Santhosh ಅವ್ರಿಗೂ ಕೂಡ ಇಷ್ಟೊಂದು ಓಟ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಆದರೆ ಅವರ ಫ್ಯಾನ್ ಬೇಸ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಅಸಲಿ ವಿಚಾರಕ್ಕೆ ಯಾರು ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡಿದ್ದಾರೆ ಅಂತೇಳಿ ಈಗಾಗಲೇ ನಿಮಗೆ ಗೊತ್ತಿದೆ. drone prathap ಅವರು ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ಒಂದು ಕೋಟಿ ಮೂವತ್ತಾರು ಲಕ್ಷ ವೋಟ್ಗಳನ್ನು drone prathap ಅವರು ಪಡೆದುಕೊಂಡು ಲೀಡಿಂಗ್ನಲ್ಲಿದ್ದಾರೆ. ಇನ್ ಕೇಸ್ ಏನಾದರೂ ಜನರ ವೋಟಿಂಗ್ ಆಧಾರದ ಮೇಲೆ ಈ ಒಂದು ಟ್ರೋಫಿ ಸಿಗೋದು ಅಂತ ಏನಾದರೂ ಹೇಳಿದ್ರೆ ಅದು drone prathap ಅವರಿಗೆ ಸಿಗುತ್ತೆ. ಆದರೆ ನನ್ನ ಪ್ರಕಾರ ತರ್ಟಿ ಪರ್ಸೆಂಟ್ ಜನಗಳ ವೋಟಿನ ಆಧಾರದ ಮೇಲೆ ಕೊಡ್ಬೋದು ಅಂತ ಅನ್ನಿಸ್ತಾ ಇದೆ. ಅದನ್ನು ಹೊರತುಪಡಿಸಿದ್ರೆ ಅವರ ಡೇ ಒನ್ನಿಂದ ಪರ್ಫಾರ್ಮೆನ್ಸ್ ಹಾಗೆ ಟಿ ಆರ್ ಪಿ ಇದನ್ನೆಲ್ಲವೂ ಕೂಡ ಕೌಂಟ್ ಮಾಡಿ ಯಾರು ಚೆನ್ನಾಗಿ ಆಡಿದ್ದಾರೆ ಅವರಿಗೆ ಕೊಡುವಂತಹ ಸಾಧ್ಯತೆ ಇದೆ. ಆದರೆ ಜನರ ಓಟಿನ ಆಧಾರದ ಮೇಲೆ ಆದರೆ Varthuru Santhosh ಅವರು ರನ್ನರ್ ಅಪ್ ಆಗ್ತಾರೆ, drone prathap ಅವರು ವಿನ್ನರ್ ಆಗ್ತಾರೆ. ವೀಕ್ಷಕರೇ ನೋಡಿದ್ರಲ್ಲ, ಇದಿಷ್ಟು ಓಟ್ಗಳು ಬಂದಿರುವಂತಹ ಲಿಸ್ಟು, ಯಾರಿಗೆ ಅತಿ ಹೆಚ್ಚು ಓಟ್ ಬಂದಿದೆ ಅಂತೇಳಿ ಈಗಾಗಲೇ ನೀವು ತಿಳ್ಕೊಂಡಿದ್ದೀರಾ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.